ಅಯ್ಯೋ, ನಾನು ಹೇಳಿದ್ದು ಹೆಜ್ಜೆ ಮೇಲೆ ಹೆಜ್ಜೆ ಅಲ್ಲ, ತುಟಿ ಮೇಲೆ ತುಟಿ.
ಮಾಧವ, ನಮ್ದು ಪ್ಯೂರ್ ಲವ್ ಕಣೋ.
ಏ ಖುಷಿ ಆಗ್ತಿದೆ. ಏನಕ್ಕಂದ್ರೆ ಈ ಖುಷಿನ ಹಂಚ್ಕೊಳ್ಳೋಣ, ಕಣ್ಣಾರೆ ನೋಡೋಣ ಅಂತ ಹೇಳಿ ನನಗೆ ಸುಮಾರು ಜನ ಫೋನ್ ಮಾಡ್ತಿದ್ರು ಮೈಸೂರಿಂದ. ಎಲ್ಲ ಥಿಯೇಟರ್ಸಲ್ಲೂ ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿ ಸಿನಿಮಾ ಚೆನ್ನಾಗಿ ಓಡ್ತಾ ಇದೆ, ಎಲ್ಲ ಕಡೆ ಹೌಸ್ಫುಲ್ ಆಗ್ತಾ ಇದೆ, ಇದು ನೀವು ಕಣ್ಣಾರೆ ನೋಡಬೇಕು ಅಂತ ಹೇಳಿ. ಅದಕ್ಕೆ ನಾನು ಮಲೈಕಾ ಅವ್ರು ನಾವಿಬ್ಬರು ಬಂದ್ವಿ ಇವತ್ತು ಆ ಎಕ್ಸ್ಪೀರಿಯನ್ಸ್ ಮಾಡೋಣ ಅಂತೇಳಿ. ಹಾಗೆ ಅವರೆಲ್ಲ ಏನು ನನ್ನ ಮೇಲೆ ನಂಬಿಕೆ ಇಟ್ಕೊಂಡು ಬಂದು ನನ್ನ ನಮ್ಮನ್ನು ಪ್ರೋತ್ಸಾಹಿಸ್ತಿದ್ದಾರೆ, ನಮ್ಮನ್ನು ಬೆಳೆಸ್ತಿದ್ದಾರೆ, ನಮ್ಮನ್ನು ಆಶೀರ್ವಾದ ಮಾಡ್ತಿದ್ದಾರೆ, ಅವ್ರೆಲ್ರಿಗೂ ಧನ್ಯವಾದ ಹೇಳೋಣ ಅಂತೇಳಿ ಇವತ್ತು ಮೈಸೂರು ಬಂದಿದ್ದೀವಿ. ಸೊ ತುಂಬ ಅಂದ್ರೆ ತುಂಬ ಖುಷಿ ಆಗ್ತಿದೆ, ತುಂಬ ಖುಷಿ ಆಗ್ತಿದೆ. ಆಮೇಲೆ ನನಗೆ ಮೈಸೂರು ಜನತೆ, ಬೆಂಗಳೂರು ಜನತೆ, ಉತ್ತರ ಕನ್ನಡ ಜನತೆ ಯಾವ ಭೇದ ಭಾವ ಇಲ್ಲ. ಅಭಿಮಾನಿಗಳು ಅಭಿಮಾನಿಗಳು, ಕನ್ನಡಿಗರು ಅಂದರೆ ಕರ್ನಾಟಕ ಅಂದರೆ ಕನ್ನಡಿಗರು. ಸೊ ಎಲ್ಲರಿಗೂ ನಾನು ತುಂಬ ಹೃತ್ಪೂರ್ವಕ ಧನ್ಯವಾದಗಳು ಹೇಳ್ತೀನಿ. ಆಮೇಲೆ ಮೈಸೂರಲ್ಲಿ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಓಡ್ತಾ ಇದೆ. ನನಗೆ ಕಂಪ್ಲೇಂಟ್ಸ್ ಏನಂತಂದರೆ ಡಿಸ್ಟ್ರಿಬ್ಯೂಟರ್ ಕಡೆಯಿಂದ, ಇಲ್ಲಿ ನನ್ನ ಫ್ರೆಂಡ್ಸ್ ಕಡೆಯಿಂದ ಶೋಸ್ ಜಾಸ್ತಿ ಮಾಡಿ ಅಂತ ಹೇಳಿ. ಸೊ ನಾವು ಶೋಸ್ ಬೇಕು ಅಂತ ಜಾಸ್ತಿ ಮಾಡ್ತಾ ಇಲ್ಲ. ಏನಕ್ಕಂದರೆ ಎಷ್ಟೇ ಇದ್ರೂ ನಾವು ಹೊಸೊಬ್ರು, ಜಾಸ್ತಿ ಮಾಡೋದು ದೊಡ್ಡ ವಿಷಯ ಅಲ್ಲ. ಈಗ ಏನಾದ್ರು ಇವತ್ತು ಸಂಡೇ, ನಾಳೆ ಮಂಡೇ ರಿಪಬ್ಲಿಕ್ ಡೇ, ರಜದಲ್ಲಿ ಓಡುತ್ತೆ, ಮಂಡೇಯಿಂದ ಡ್ರಾಪ್ ಆಗೋಯ್ತು, ಸಿನಿಮಾಗೆ ಒಂದು ರಾಂಗ್ ಟಾಕ್ ಹೋಗುತ್ತೆ. ಅದಕ್ಕೆ ನಾವು ಅದು ಆಗಬಾರ್ದು ಅಂತ ಹೇಳಿ ಎಷ್ಟು ನಾವು ಮುಂಚೆಯಿಂದ ಫಿಕ್ಸ್ ಮಾಡಿದೀವೋ ಅಷ್ಟೇ ಶೋಸ್ ಇಟ್ಕೊಂಡೇ ಮೇಂಟೈನ್ ಮಾಡ್ತಾ ಇದ್ದೀವಿ. ಖಂಡಿತ ಮಾಡ್ತೀನಿ ಸರ್. ಏನಕ್ಕೆ ಇವ್ರುಗಳು ಇಷ್ಟು ಪ್ರೀತಿ ಕೊಟ್ಟ ಮೇಲೆ ನಾನು ಸುಮ್ಮನೆ ಕೂತ್ಕೊಳ್ಳಲ್ಲ ಸರ್. ಇದನ್ನ ಕೊಂಬ್ ಮಾಡಿಕೊಂಡು ಅಂದರೆ ದುರಂಕಾರ ಮಾಡಿಕೊಂಡು ಓ ಈಗ ನಾನು ಸ್ಟಾರ್ ಆಗ್ಬಿಟ್ಟೆ, ಇಲ್ಲ. ಇವ್ರು ಏನು ಪ್ರೀತಿ ಕೊಡ್ತಿದಾರಲ್ಲ ಅದನ್ನು ನೋಡಿದ್ಮೇಲೆ ನನಗೆ ಇನ್ನೂ ಜಾಸ್ತಿ ಜವಾಬ್ದಾರಿ ಬರ್ತಾ ಇದೆ. ಏನಕ್ಕೆ ನಾನು ಆ್ಯಕ್ಟ್ ಮಾಡಿದ್ದೀನಲ್ಲ, ನನಗೆ ಗೊತ್ತಿರುತ್ತೆ, ಓಕೆ ನಾನು ಇಲ್ಲೆಲ್ಲ ತಪ್ಪು ಮಾಡಿದ್ದೀನಿ ಅಂತ ಹೇಳಿ. ಪಾಪ ಜನಕ್ಕೆ ಅದು ಗೊತ್ತಾಗಲ್ಲ. ಈಗ ನೆಕ್ಸ್ಟ್ ನನ್ನ ಸಿನಿಮಾದಲ್ಲಿ ನಾನು ತಿದ್ಕೊಳ್ಬೇಕು, ಇನ್ನೂ ಜಾಸ್ತಿ ಕಷ್ಟಪಡಬೇಕು. ಯಾಕಂದರೆ ಇವತ್ತು ಅವ್ರು ಏನು ಖುಷಿ ಪಟ್ಟಿದ್ದಾರೆ ಅದು ಮೂರನೇ ಸಿನಿಮಾಗೆ ಅದೇ ಥರ ನಗು ನಾನು ಕಾಪಾಡ್ಕೊಳ್ಬೇಕು. ಅಂದರೆ ಒಂದು ರೇಂಜ್ಗೆ ಎಕ್ಸ್ಪೆಕ್ಟ್ ಮಾಡಿದ್ದೆ. ಏನಕ್ಕಂದ್ರೆ ಹೌಸ್ಫುಲ್ ಇದೆ ಅಂತ ಎಲ್ಲ ಗೊತ್ತಿತ್ತು ನನಗೆ. ಇವತ್ತು ನಾಲ್ಕು ಶೋಸ್, ಈ ನಾಲ್ಕು ಶೋಸು ಕೂಡ ಹೌಸ್ಫುಲ್ಲು. ಇನ್ನೂ ಏಳು ಮಾಲ್ ಇದೆ, ನೆಕ್ಸಸ್ ಮಾಲ್ ಅಂತ ಇದೆ, ನಮ್ಮ ಸಂಗಮ್ ಸಂಗಮ್ ಥಿಯೇಟರ್ ಅಲ್ಲ ಸಿಂಗಲ್ ಸ್ಕ್ರೀನ್ ಅಲ್ಲೂ ಕೂಡ ಫುಲ್ ಹೌಸ್ಫುಲ್ ಇದೆ, ಮಾಲ್ ಆಫ್ ಮೈಸೂರಲ್ಲೂ ಕೂಡ ಹೌಸ್ಫುಲ್ ಇದೆ, ಅಲ್ಲೂ ಕೂಡ ಒಂದ್ಸತಿ ವಿಸಿಟ್ ಮಾಡಿ ಹೋಗೋಣ ಅಂತ ಹೇಳಿ. ಸೊ ಇವಾಗ ಆ ಕಡೆ ಎಲ್ಲ ಹೋಗಬೇಕು. ಈಗ ತಮ್ಮೆಲ್ರಿಗೂ ಗೊತ್ತು ಕನ್ನಡ ಸಿನಿಮಾ ಎಲ್ಲೂ ಓಡ್ತಾ ಇಲ್ಲ. ಆದರೆ ಅದಕ್ಕೆ ನಾನು ಹೇಳಿದ್ದು, ನೀವೆಲ್ಲರೂ ನನ್ನ ಮೇಲೆ ಏನು ನಂಬಿಕೆ ಇಟ್ಕೊಂಡು ಬಂದಿದ್ದೀರಾ, ಬಹುಶಃ ಅದನ್ನು ನಾನು ಉಳಿಸ್ಕೊಂಡಿದ್ದೀನಿ ಅಂತ ಅನ್ಕೊಳ್ತೀನಿ. ಆಮೇಲೆ ಎಲ್ಲರ ಕಣ್ಣಲ್ಲಿ ನೀರಿತ್ತು, ಆ ಮ ಆಡಿಯನ್ಸ್ ಕಣ್ಣಲ್ಲಿ ನೀರಿದೆ ಅಂತಂದರೆ ಅದು ಎಲ್ಲೋ ಒಂದು ಕಡೆ ನಾವು ಗೆದ್ದಿದ್ದೀವಿ ಅಂತ ಅರ್ಥ. ಸೊ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ಆಮೇಲೆ ಕರ್ನಾಟಕ ಜನಕ್ಕೆ ಯಾಕೆ ಬಿಟ್ಟಿರುತ್ತೆ, ಆ್ಯಕ್ಷನ್ ಸಿನಿಮಾಗಳು ಆ ಥರ ಈ ಥರ ಸಿನಿಮಾಗಳು ನೋಡಿ ಬೋರ್ ಆಗೋಗ್ಬಿಟ್ಟಿದ್ರು. ಈ ಥರ ಫೀಲ್ ಗುಡ್ ಸಿನಿಮಾ ಅಂದರೆ ಮುಂಗಾರು ಮಳೆ, ಗೂಗ್ಲಿ, ಈ ಒಂದು ಸಂಜು ವೆಡ್ಸ್ ಗೀತ ಅಂದರೆ ಈ ಥರ ಒಂದು ರೊಮ್ಯಾಂಟಿಕ್ ಒಂದು ತುಂಬ ದಿವಸ ಆಗೋಗ್ಬಿಟ್ಟಿತ್ತು ನಮ್ಮ ಕನ್ನಡ ಇಂಡಸ್ಟ್ರಿಗೆ ಬಂದು. ಸೊ ಇದೊಂದು ಹೊಸ ಟ್ರೀಟ್ಮೆಂಟ್ ಇಟ್ಕೊಂಡು ಸಿನಿಮಾ ಮಾಡಿದ್ದೀವಿ. ಸೊ ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ ಸರ್.
ಅಯ್ಯೋಯ್ಯೋ, ಅದು ತುಂಬ ದೊಡ್ಡ ವಿಷಯ ನೀವು ಹೇಳಿರೋದು. ಆಬ್ವಿಯಸ್ಲಿ ಒಂದು ಪಾತ್ರ ಅಂದಮೇಲೆ ಅದಕ್ಕೆ ಏನು ಜಸ್ಟಿಸ್ ಮಾಡ್ಬೇಕು ಅದು ನಾನು ಮಾಡಿದ್ದೀನಿ ಅಂತ ಅನ್ಸುತ್ತೆ.
ಇಲ್ಲಿ ಆ್ಯಕ್ಚುಲಿ ಜನ ನೋಡಿ ಅವ್ರ ರಿಯಾಕ್ಷನ್ ನೋಡಿ ಖುಷಿ ಆಗ್ತಾ ಇದೆ. ಮೈಸೂರು ಯಾವಾಗಲೂ ಅಷ್ಟೇ ಕನ್ನಡ ಸಿನಿಮಾನ ಗೆಲ್ಸೇ ಗೆಲ್ಸುತ್ತೆ. ಅದು ಇವತ್ತಿಂದ ಅಲ್ಲ, ತುಂಬಾ ವರ್ಷಗಳಿಂದ ಮೈಸೂರಲ್ಲಿ ಗೆದ್ರೆ ಇಡೀ ಕರ್ನಾಟಕದಲ್ಲಿ ಗೆದ್ದಂಗೆ. ಆಮೇಲೆ ಇವತ್ತು ಒಂದ್ ಶೋ ಜಾಸ್ತಿ ಮಾಡಿ ಮಾಡಿ ಅಂತ ಕೇಳ್ತೀರಾ, ಅದು ಅದಕ್ಕಿಂತ ಖುಷಿ ನಮ್ಮ ಕಲಾವಿದರಿಗೆ ಎಷ್ಟೇ ದುಡ್ಡು ಮಾಡಿದ್ರು ಏನ್ ಮಾಡಿದ್ರು ಸಿಗಲ್ಲ ಸರ್. ಇದೇ ನಮ್ಗೆ ನಿಜವಾದ ನಿಜವಾದ ಪ್ರೀತಿ ಅಂದ್ರೆ ಇದೆ ಅಂತ ಅನ್ಸುತ್ತೆ. ಆ, ಮೈಸೂರಲ್ಲಿ ಖಂಡಿತ ಎಕ್ಸ್ಪೆಕ್ಟ್ ಮಾಡಿದ್ವಿ ನಾವು, ಬಟ್ ಇಷ್ಟು ಫ್ಯಾಮಿಲೀಸ್ ಬರ್ತಾ ಇದೆ. ಆಮೇಲೆ ನಮ್ಗೆ ಎ ಸರ್ಟಿಫಿಕೇಟ್ ಕೊಟ್ಟಿರೋದ್ರಿಂದ ಒಂದು ಸ್ವಲ್ಪ ಫ್ಯಾಮಿಲೀಸ್ ಬರೋದು ಒಂದು ಸ್ವಲ್ಪ ಕ ಹಿಂಜರಿತಾ ಇದ್ದಾರೆ. ಬಟ್ ಅದ್ರ ಆ ಥರ ಸಿನಿಮಾದಲ್ಲಿ ಏನೂ ಇಲ್ಲ. ಬಟ್ ಅದೇ ಏನು ಮಾಡೋಕ್ಕಾಗಲ್ಲ, ಅದು ಒಂದು ಬ್ಲ್ಯಾಕ್ ಮಾರ್ಕ್ ಅಂತ ಅನಿಸ್ತು ನಮಗೆ ಎ ಸರ್ಟಿಫಿಕೇಟ್ ಕೊಟ್ಟಿದ್ದು. ಇಲ್ಲದೆ ಇದ್ರೂ ಕೂಡ ಆ ಥರ ಏನು ಸೀನ್ಸ್ ಇಲ್ಲದೆ ಇದ್ರೂ ಕೂಡ ಎ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ಅದಕ್ಕೂ ಮೀರಿ ಫ್ಯಾಮಿಲಿ ತುಂಬ ಜನ, ನಾವು ಎಲ್ಲೋದ್ರೂ ಲೇಡೀಸ್ನ ನೋಡ್ತಾ ಇದ್ದೀವಿ, ಯಂಗ್ಸ್ಟರ್ಸ್ನ ನೋಡ್ತಾ ಇದ್ದೀವಿ, ತುಂಬ ಖುಷಿ ಇದೆ. ಖಂಡಿತ ಒಂದು ಇಪ್ಪತ್ತೈದು ದಿನ ಆದರೂ ಓಡುತ್ತೆ ಅಂತ ಅನ್ಕೊಂಡಿದ್ದೀವಿ ಸರ್.
ಅಲ್ಲಿ ಎಲ್ಲೂ ಕೂಡ ಫ್ಯಾಮಿಲೀಸು ಮಕ್ಕಳು ಎಲ್ಲಿದ್ದಾರೆ, ನಿಂಗಂದ್ರೆ I D card ಕೇಳಲ್ಲ. ಎಲ್ ಎಷ್ಟು ಜನ ನನಗೆ ಫೋನ್ ಮಾಡ್ಕೊಂಡು ಅಲ್ಲಿ ನಾನು ಥಿಯೇಟ್ರ್ ವಿಸಿಟ್ ಹೋದಾಗ ಮಂಡ್ಯ, ಈಗ ರಾಮನಗರ ಮುಗಿಸ್ಕೊಂಡು ಬಂದೆ ನಾನು. ಅಲ್ಲಿ ಎಲ್ಲರೂ ಮಕ್ಕಳು ಹೇಳಿದ ಒಂದೇ ಮಾತು, ಎಲ್ಲ ತಂದೆ ತಾಯಿರು ಎಲ್ಲ ಮಕ್ಕಳು ನೋಡ್ಬೇಕಾದ ಸಿನಿಮಾ. ಇವತ್ತಿನ ಜೆನ್ಜಿ ಸ್ಟೂಡೆಂಟ್ಸ್, ಇವತ್ತಿನ ಹುಡುಗರು ಏನು ಅವ್ರ ಭ್ರಮೆದಲ್ಲಿ ಬದುಕಿದ್ದಾರೆ, ಒಂದು ಸ್ವಲ್ಪ ನೋಡಬೇಕು ಅಂತ. ಅದಕ್ಕೆ ಅಚ್ಯುತ್ ಸರ್ ಒಂದು ತುಂಬ ಒಳ್ಳೆ ಡೈಲಾಗ್ ಹೇಳಿದ್ರು, ಮಗ ಮಕ್ಕಳು ಏನೋ ಲವ್ ಅಲ್ಲಿ ಹಾಳಾಗ್ಬಿಟ್ಟು ಕುಡಿತಾ ಇರ್ತೀರಾ, ಅದಕ್ಕೆ ಅಳು ಸುತ್ತೋದು ಸುಟ್ಟೋದು ಹೆತ್ತೋರ್ದು ಅಂತ ಹೇಳಿ. ಸೊ ಅದಕ್ಕೆ ಸರ್, ಸೊ ಸಿನಿಮಾ ಚೆನ್ನಾಗಿದ್ರೆ ಜನ ಎಲ್ಲಿ ಬೇಕಾದರೂ ಹೋಗಿ ಸಿನಿಮಾನ ನೋಡ್ತಾರೆ, ಗೆಲ್ಲಿಸ್ತಾರೆ ಸರ್. ಸರ್ ಶುಕ್ರವಾರದಿಂದ ಫ್ರೈಡೆಯಿಂದ ಯಾವಾಗ ನಮ್ಮ ಸಿನಿಮಾ ರಿಲೀಸ್ ಆಯಿತು ಆವಾಗಿಂದ ಹಿಡಿದು ಇಲ್ಲಿವರೆಗೂ ಮೈಸೂರಲ್ಲಿ ಎಸ್ಪೆಷಲಿ ಬೆಂಗಳೂರಿಗಿಂತ ಜಾಸ್ತಿ ಕಲೆಕ್ಷನ್ ಇದೆ. ನನಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ನಾನು ಎಲ್ಲ ಮಾಧ್ಯಮದಲ್ಲಿ ಇಂಟರ್ವ್ಯೂಸ್ ಮಾಡಿದಾಗ ತುಂಬ ಸ್ಪಷ್ಟತೆಯಲ್ಲಿ ಹೇಳಿದೆ, ನಾನು ಎಲ್ಲೂ ಸಹ ಥಿಯೇಟ್ರ್ ವಿಸಿಟ್ ಮಾಡಲ್ಲ ಈ ಸಲ, ಏನಕ್ಕೆ ನಂಗೆ ಸಿನಿಮಾ ಮೇಲೆ ನಂಬಿಕೆ ಇದೆ ಅಂತ ಹೇಳಿ. ಬಟ್ ಎಲ್ಲ ಅಭಿಮಾನಿಗಳು ಈಗ ಫೋರ್ಸ್ ಮಾಡಿದಾಗ ನೀವು ಬರಲೇಬೇಕು, ನಮಗೋಸ್ಕರ ಬರಬೇಕು ಅಂತ ಹೇಳಿದಾಗ, ಏನಕ್ಕಂದರೆ ಅವರೇ ನಮ್ಮನ್ನ ಬೆಳೆಸೋರು. ಈಗ ಅವ್ರಿಗೆ ನಾನು ಇಲ್ಲ ಅಂತ ಹೇಳೋಕ್ಕಾಗಲ್ಲ, ಅವ್ರಿಗೆ ನಾನು ಗೌರವ ಕೊಳ್ಳೇಬೇಕಾಗಿತ್ತು. ಅವ್ರ ಪ್ರೀತಿಗೋಸ್ಕರ ನನ್ನ ತಲೆ ಬಗ್ಗೆ ನಾನು ಇವತ್ತು ಬಂದಿದ್ದೀನಿ. Thank you sir, thank you.